ನನ್ನ ಒಂದು ವ್ಯೂವರ್ಸಿಗೆ, ನನ್ನ ಒಂದು ಸಬ್ಸ್ಕ್ರೈಬರ್ಸಿಗೆ ನನ್ನ ಬಗ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ, ಕ್ಯೂರಿಯಾಸಿಟಿ ಇದ್ದರೆ, ತಿಳ್ಕೊಳ್ಳುವ ಆಸೆ ಇತ್ತು ಅಂತಂದರೆ. ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೇನೆ. ನಾನು ಕೂಡ ತುಂಬ ಚೆನ್ನಾಗಿದ್ದೇನೆ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಇಂಟ್ರೆಸ್ಟ್ ಆಗಿರುವಂತಹ ಟಾಪಿಕನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ನನ್ನ ಕೆಲವೊಂದು ಅಂದರೆ ಪ್ರೀವಿಯಸ್ ವಿಡಿಯೋದಲ್ಲಿ ನನಗೊಂದಿಷ್ಟು ಕ್ವಶನ್ಸ್ ನೀವು ಕಮೆಂಟ್ ಮೂಲಕ ಕೇಳಿದ್ರ, ಅಂದರೆ ನನ್ನ ಡೈಲಿ ವ್ಲಾಗ್ ಆಗಲಿ, ಮದುವೆ ವಿಡಿಯೋ ಎಲ್ಲ ಹಾಕಿದ್ದೆಲ್ಲ, ಅದರಲ್ಲಿ ಕೆಲವೊಂದು ಕ್ವಶನ್ಸ್ ಬಂದಿತ್ತು. ನಾನು ಅದಕ್ಕೆ ಅಂತ ಸಪ್ರೇಟ್ ಕೆಲವೊಂದಕ್ಕೆ ಆನ್ಸರ್ ಮಾಡಿದ್ದೀನಿ, ಕೆಲವೊಂದಕ್ಕೆ ಆನ್ಸರ್ ಮಾಡಿಲ್ಲ. ನಿಮ್ಮ ಊರು ಯಾವುದು, ನಿಮ್ಮ ಮನೆಯಲ್ಲಿ, ಆಮೇಲೆ ನಾನೊಂದು ವಿಡಿಯೋದಲ್ಲಿ ಹೇಳಿದ್ದೆ ನನ್ನ ಸ್ಟೂಡೆಂಟ್ಸ್ ಇವರು ಅಂತ. ಸೊ ಅದರ ರಿಲೇಟೆಡ್ ನಂಗೆ ಕ್ವಶನ್ ಬಂದಿತ್ತು. ಈ ಥರದ ಕ್ವಶನ್ಸ್ ಬಂದಾಗ ನಾನು ಅಂದ್ಕೊಂಡೆ ಸಪ್ರೇಟ್ ಸಪ್ರೇಟ್ ಪ್ರತಿಯೊಬ್ಬರಿಗೂ ಕಮೆಂಟ್ ಮಾಡಿ ಆನ್ಸರ್ ಮಾಡೋದಕ್ಕಿಂತ ಒಂದು ಕ್ಯೂ ಆ್ಯಂಡ್ ಎ ಮಾಡೋಣ ಅಂತ. ನಿಮಗೆ ಗೊತ್ತು ಕ್ವಶನ್ ಮತ್ತು ಆನ್ಸರ್. ನೀವು ನನ್ನ ಬಗ್ಗೆ ನನ್ನ ಬಗ್ಗೆ ಏನಾದರೂ ಕೇಳುವ ಕ್ಯೂರಿಯಾಸಿಟಿ ನಿಮಗಿತ್ತು ಅಂತಂದರೆ, ರಿಲೇಟೆಡ್ ಟು ಡೈಲಿ ವ್ಲಾಗ್ ಎಲ್ಲ, ನಾನು ಮ್ಯಾರೇಜಿಂದು ವಿಡಿಯೋ ಹಾಕಿದ್ದೆಲ್ಲ ಅದರದ್ದು, ಇಲ್ಲ ರೆಸಿಪಿ ವೀಡಿಯೋಸ್, ಈ ಥರದ್ದು ಏನಾದರೂ ನಿಮಗೆ ನನ್ನ ಬಗ್ಗೆ ತಿಳ್ಕೊಳ್ಳುವ ಆಸಕ್ತಿ ಇತ್ತು ಅಂತ ಅಂದರೆ ನೀವು ಈ ವಿಡಿಯೋದಲ್ಲಿ ಕಮೆಂಟಲ್ಲಿ ನಿಮ್ಮ ಕ್ವಶನ್ಸನ್ನು ಕೇಳ್ಬೋದು. ನಾನು ಅದಕ್ಕೆ ಸಪ್ರೇಟಾಗಿ ಕ್ಯೂ ಆ್ಯಂಡ್ ಎ ಅಂತ ಇನ್ನೊಂದು ವಿಡಿಯೋದಲ್ಲಿ ಆನ್ಸರ್ ಮಾಡ್ತೀನಿ. ಈ ವಿಡಿಯೋ ಅಪ್ಲೋಡ್ ಮಾಡಿದ ಒಂದು ನಾಲ್ಕೈದು ದಿವಸಕ್ಕೆ ನಾನು ಆ ವಿಡಿಯೋವನ್ನು, ಅಂದರೆ ಕ್ಯೂ ಆ್ಯಂಡ್ ಎಗೆ ನೀವು ಕೇಳಿರುವಂಥ ಕ್ವಶನ್ಗೆ ನಾನು ಆನ್ಸರ್ ಮಾಡಿ ಒಂದು ವಿಡಿಯೋ ಮಾಡಿ ಹಾಕ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ರಿಲೇಟೆಡ್ ಟು ನಂದು ಊರು ಯಾವುದು, ನಮ್ಮ ಮನೆ ಯಾವುದು, ನಾನು ಹೌಸ್ ವೈಫ್ ಇಲ್ಲ, ರಿಲೇಟೆಡ್ ಟು ಯೂಟ್ಯೂಬ್ ಚಾನೆಲ್ ಬಗ್ಗೆ, ನನ್ನ ಚಾನೆಲ್ ಬಗ್ಗೆ ನಿಮಗೇನಾದರೂ ಕ್ವಶನ್ಸ್ ಇತ್ತು ಅಂತಂದರೆ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಕ್ವಶನನ್ನು ಹಾಕಿ. ಆದಷ್ಟು ಕ್ವಶನು ಸಿಂಪಲಾಗಿ ಹೆಲ್ದಿಯಾಗಿರಲಿ ಅಂತ ಅಂದ್ಕೊಳ್ತೀನಿ. ಆ ಥರನೇ ನೀವು ಮಾಡ್ತೀರಾ ಅಂತ ನಂಗೆ ಗೊತ್ತು. ನನಗೆ ಯಾರೂ ನೆಗೆಟಿವ್ ಕಮೆಂಟ್ಸ್ ಹಾಕಿರಲಿಲ್ಲ, ಅದಕ್ಕೆ ನನಗೆ ತುಂಬ ಖುಷಿ ಇದೆ. ನನ್ನ ಸಬ್ಸ್ಕ್ರೈಬರ್ಸು ನನ್ನನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಮ ಕ್ವಶನ್ಸ್ ಹಾಗೆ ಇರಲಿ. ನನ್ನ ಒಂದು ಈ ಯೂಟ್ಯೂಬ್ ಚಾನಲಲ್ಲಿ ಕಮೆಂಟ್ಸನ್ನು ಓದಬೇಕಿದ್ರೆ, ಇಲ್ಲ ನೀವು ನೆಕ್ಸ್ಟ್ ಕ್ವೆಶನ್ಸ್ ಕೇಳಬೇಕಿದ್ರೆ, ಆ ಕ್ವಶನನ್ನು ಓದುವಾಗ ಯಾರಿಗೂ ಮುಜುಗರ ಆಗೋ ಥರ ಕ್ವಶನನ್ನು ಕೇಳಬೇಡಿ. ಸ್ವೀಟ್ ಆ್ಯಂಡ್ ಹೆಲ್ದಿ ಕ್ವಶನನ್ನು ಕೇಳ್ತೀರಾ ಅಂತಲೂ ಅಂದ್ಕೊಂಡಿದ್ದೀನಿ. ನಾನು ತುಂಬ ಎಕ್ಸೈಟೆಡ್ ಆಗಿದ್ದೀನಿ, ಕ್ಯೂರಿಯಾಸಿಟಿ ಆಗಿದ್ದೀನಿ, ಯಾವ ಥರ ಕ್ವಶನ್ಸ್ ಬರುತ್ತೆ ನನಗೆ ಅಂತ.
ನೋಡೋಣ ಎಷ್ಟು ಕ್ವಶನ್ ಬರುತ್ತೆ ರಿಲೇಟೆಡ್ ಟು ನಿಮ್ಗೆ ಏನು ಕೇಳಬೇಕು, ನನ್ನ ಪರ್ಸನಲ್ ಲೈಫ್ ಬಗ್ಗೆನಾ, ಇಲ್ಲ ನಮ್ಮ ತೋಟದ ಬಗ್ಗೆ, ರಿಲೇ ಯೂಟ್ಯೂಬ್ ಚಾನೆಲ್ ಬಗ್ಗೆನಾ, ಇಲ್ಲ ಡೈಲಿ ರೊಟೀನ್ ಬಗ್ಗೆ, ರೆಸಿಪಿ ಬಗ್ಗೆ ಏನು ಕೇಳ್ತೀರಾ ಆ ಕ್ವೆಶನ್ಗೆ ನಾನು ಆದಷ್ಟು ಆನ್ಸರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಅಪ್ಲೋಡ್ ಮಾಡಿದ ಐದು ದಿವಸದಲ್ಲಿ ನೆಕ್ಸ್ಟ್ ನೀವು ಕೇಳಿರುವಂತಹ ಕ್ವಶನ್ಗೆಲ್ಲ ಆನ್ಸರ್ ಮಾಡಿ ನಾನು ಸಪ್ರೇಟ್ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ನಾನು ಕೂಡ ತುಂಬ ಆಸೆಯಿಂದ ಈ ಯೂಟ್ಯೂಬ್ ಚಾನೆಲ್ಗೆ ಬಂದಿರೋದು. ತುಂಬ ಸ್ಟ್ರಗಲ್ ಮಾಡಿಕೊಂಡು, ನಿಮಗೂ ಗೊತ್ತು ಸಿಕ್ಕಾಪಟ್ಟೆ ನನಗೂ ಕೂಡ ಕೆಲಸ ಇದೆ. ಅದರ ಮಿಡ್ಲಲ್ಲಿ ಈ ಯೂಟ್ಯೂಬ್ ಚಾನೆಲ್ಗೆ ಅಂತ ಸೋಷಿಯಲ್ ಮೀಡ್ಯಾಕ್ಕೆ ಎಂಟ್ರಿ ಕೊಟ್ಟಿದ್ದೀನಿ. ತೊಂದರೆ ಇಲ್ಲ, ನೀವು ಕೂಡ ಇಷ್ಟಪಟ್ಟು ನನ್ನ ತುಂಬ ವೀಡಿಯೋಸನ್ನು ಚೆನ್ನಾಗಿ ನೋಡಿ ಕಮೆಂಟ್ ಕೂಡ ಹಾಕ್ತೀರಾ, ತುಂಬ ಖುಷಿ ಆಗ್ತಾಯಿದೆ. ತುಂಬ ಜನರು ಅಷ್ಟೇ ಮೇನ್ ರೀಸನ್ ಇಟ್ಕೊಂಡು ಸ್ಟ್ರಾಂಗ್ ಇಂಟೆನ್ಷನ್ ಇಟ್ಕೊಂಡೇ ಯೂಟ್ಯೂಬ್ ಚಾನೆಲ್ಗೆ ಬಂದಿರ್ತಾರೆ. ನಾನು ಅಷ್ಟೇ. ಅಂದರೆ ಕೆಲವೊಬ್ಬರು ಪ್ಯಾಷನ್ಗೋಸ್ಕರ, ಇಲ್ಲ ಅವರ ಟ್ಯಾಲೆಂಟನ್ನು ಪ್ರೂವ್ ಮಾಡೋದಕ್ಕೆ, ಇಲ್ಲ ಫಿನಾನ್ಷಿಯಲಿ ಸ್ಟ್ರಾಂಗ್ ಆಗೋದಕ್ಕೆ, ನಮ್ಮ ಮನೆಯವ್ರಿಗೆ ಇಲ್ಲ ನಮ್ಮ ಹಸ್ಬೆಂಡ್ಗೆ ಸಪೋರ್ಟಿವ್ ಆಗಿ ನಿಂತ್ಕೊಳ್ಳೋದಕ್ಕೆ ಅಂತ, ಅಂದರೆ ಫಿನಾನ್ಷಿಯಲಿ ಸಪೋರ್ಟಿವ್ ಆಗಿ ನಿಂತ್ಕೊಳ್ಳೋದಕ್ಕಿಂತ ಯೂಟ್ಯೂಬ್ ಚಾನೆಲ್ಗೆ ಬಂದಿರ್ತಾರೆ. ಸೊ ನಾನೇನಕ್ಕೆ ಬಂದಿದ್ದೀನಿ ಅಂತ ಆ ವಿಡಿಯೋದಲ್ಲಿ ರಿವೀಲ್ ಮಾಡ್ತೀನಿ. ನಾನು ಅಷ್ಟೇ ಬೇಕಾಬಿಟ್ಟಿ ವಿಡಿಯೋ ಮಾಡಿಕೊಂಡು ಟೈಮ್ ಅಂತೂ ವೇಸ್ಟ್ ಮಾಡ್ತಾಯಿಲ್ಲ. ನಾನು ಮೇನ್ ಇಂಟೆನ್ಷನ್ ಇಟ್ಕೊಂಡೇ ವಿಡಿಯೋನ ಮಾಡಿ ಜನರ ಒಂದು ಪ್ರೀತಿಯನ್ನು ಗಳಿಸಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಒಂದು ಮಟ್ಟಿಗೆ ನೀವು ನನ್ನನ್ನು ಪ್ರೀತಿಯಿಂದ ಬರಮಾಡ್ಕೊಳ್ತಿದ್ದೀರಾ ಪ್ರತಿ ವೀಡಿಯೋಸಲ್ಲಿ. ಸೊ ನಾನು ಕೂಡ ಇನ್ನಷ್ಟು ಒಳ್ಳೆಯ ಕಂಟೆಂಟನ್ನು, ಇನ್ಫಾರ್ಮೇಟಿವ್ ವೀಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ನೆಕ್ಸ್ಟು ನಾನು ಈ ಒಂದು ಫೀಲ್ಡಲ್ಲಿ ಇನ್ನೂ ಚೆನ್ನಾಗಿ ಮುಂದುವರಿಬೇಕು ಅಂತ ಇದ್ದರೆ ನಿಮ್ಮ ಪ್ರೀತಿ ಸದಾ ನನ್ನ ಮೇಲೆ ಇರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ ಒಂದು ಶಾರ್ಟ್ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಆದಷ್ಟು ನಿಮ್ಮ ಕ್ವಶನನ್ನು ಈ ವಿಡಿಯೋದ ಕೆಳಗಡೆ ಕಮೆಂಟ್ ಬಾಕ್ಸ್ ಇದೆಯಲ್ಲ ಅದರಲ್ಲಿ ಹಾಕಿ, ನನಗೆ ಅಂದರೆ ಕ್ವಶನನ್ನು ಪಿಕ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ. ಆಮೇಲೆ ನೀವು ನನ್ನ ವಿಡಿಯೋದ ಬಗ್ಗೆ ಏನಾದರೂ ಸಜೆಷನ್ ಮಾಡೋದಿದ್ದರೆ ಮಾಡ್ಬೋದು, ಖಂಡಿತ ನಾನು ಅದನ್ನು ನನ್ನ ಒಂದು ವಿಡಿಯೋದಲ್ಲಿ ಇನ್ಕ್ಲೂಡ್ ಮಾಡ್ತೀನಿ. ನೀವು ಸಜೆಷನ್ ಕೊಡೋದಿದ್ರೆ, ಇಲ್ಲ ವಿಶ್ ಮಾಡೋದಿದ್ರೆ, ಕಮೆಂಟ್ಸ್ ಮಾಡೋದಿದ್ರೆ, ಇಲ್ಲ ಕ್ವೆಶನ್ ಕೇಳೋದಿದ್ರೆ ಇದನ್ನೆಲ್ಲ ಈ ವಿಡಿಯೋದ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಖಂಡಿತ ಅದಕ್ಕೆ ಇನ್ನೊಂದು ವಿಡಿಯೋದಲ್ಲಿ, ಸಪ್ರೇಟ್ ವಿಡಿಯೋದಲ್ಲಿ ಆನ್ಸರ್ ಮಾಡ್ತೀನಿ. ಕ್ವೆಶನ್ಸ್ ಕೇಳಿ ಅಂತ ನಾನೇನು ಫೋರ್ಸ್ ಮಾಡ್ತಾಯಿಲ್ಲ, ನಿಮಗೆ ಇಂಟ್ರೆಸ್ಟ್ ಇದ್ದರೆ ಮಾತ್ರ ಕೇಳಿ. ಅದು ಹಾಗೆ ನಾನು ಒಬ್ಬರು ಕ್ವಶನ್ ಕೇಳಿದರು, ಇಬ್ಬರು ಕ್ವಶನ್ ಕೇಳಿದರು ಇದರ ರಿಲೇಟೆಡ್ ಆನ್ಸರ್ ಮಾಡ್ತೀನಿ. ನನಗೆ ಇಷ್ಟಕ್ಕಿಂತ ಜಾಸ್ತಿ ಕ್ವಶನ್ ಸಿಕ್ಕಿದರೆ ಮಾತ್ರ ನಾನು ವೀಡಿಯೋಸ್ ಮಾಡ್ತೀನಿ ಅಂತ ಏನಿಲ್ಲ, ಒಬ್ಬರು ಕೇಳಿದರೂ ಮಾಡ್ತೀನಿ, ಇಬ್ಬರು ಕೇಳಿದರೂ ಮಾಡ್ತೀನಿ. Let's see next Q and A ಆನ್ಸರಲ್ಲಿ ಆ ವಿಡಿಯೋದಲ್ಲಿ ನೋಡೋಣ ಏನು ಕ್ವಶನ್ ಕೇಳಿರ್ತೀರಾ ಅಂತ. ಈ ಸಣ್ಣ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಹೊಸ ವಿಡಿಯೋದಲ್ಲಿ ಹೊಸ ಕಂಟೆಂಟ್ ಮೂಲಕ ನಾನು ನಿಮಗೆ ಸಿಗ್ತೀನಿ. ಅಲ್ಲಿಯವರೆಗೂ bye, take care, love you all.